ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಥಮ ಸ್ಥಾನ ಪಡೆದು ಹೆತ್ತ ತಂದೆ ತಾಯಿಗೆ ಕೀರ್ತಿ ತಂದ ಶಾಹಿಸ್ತಾ ಸುಲೈಮಾನ್ ಹರಕುಣಿ. ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಬೆಳವಲಕೊಪ್ಪ ಗ್ರಾಮದ ಸುಲೈಮಾನ್ ಹಾಗೂ ಸೈನಾಜಬಿ ದಂಪತಿಗಳ ಮಗಳಾದ ಕುಮಾರಿ ಶಾಹಿಸ್ತಾ ಸುಲೈಮಾನ್ ಹರಕುಣಿ ವಿದ್ಯಾರ್ಥಿನಿ ಇಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಐದು ನೂರ ನಲವತ್ತೆಂಟು ಅಂಕಗಳನ್ನು ಪಡೆದು ಶಾಲೆಗೆ ಮತ್ತು ತಂದೆ ತಾಯಿಗೆ, ಶಿಕ್ಷಕರಿಗೆ ಕೀರ್ತಿ ತಂದಿದ್ದಾಳೆ. ನಮ್ಮ ವರದಿಗಾರರು ವಿದ್ಯಾರ್ಥಿನಿಯನ್ನು ಸಂದರ್ಶನ ಮಾಡಿದ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಮುಂದೆ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಡಾಕ್ಟರ್ ಆಗಬೇಕೆಂಬ ಆಸೆಯನ್ನು, ಕನಸನ್ನು ಕಟ್ಟಿಕೊಂಡಿರುತ್ತಾರೆ. ನಿಜವಾಗಲೂ ವಿದ್ಯಾರ್ಥಿನಿಯ ಮನೆಯನ್ನು ವೀಕ್ಷಣೆ ಮಾಡಿದಾಗ ಸರ್ಕಾರದ ಯಾವುದೇ ಸೌಲಭ್ಯ ದೊರೆಯದೆ ಮನೆಯು ವಾಸ ಮಾಡಲು ಸೂಕ್ತವಲ್ಲದಿದ್ದರೂ ಇಂತಹ ಮನೆಯಲ್ಲಿ ಕಷ್ಟಪಟ್ಟು ಓದಿ ಸಾಧನೆ ಮಾಡಿದ ವಿದ್ಯಾರ್ಥಿನಿಯ ಪೋಷಕರಿಗೆ ಸರ್ಕಾರದ ವತಿಯಿಂದ ಹಾಗೂ ಗ್ರಾಮ ಪಂಚಾಯಿತಿಯಿಂದ ಶಾಲೆಗೆ ಹಾಗೂ ಊರಿಗೆ ಕೀರ್ತಿ ತಂದಂತಹ ವಿದ್ಯಾರ್ಥಿನಿಗೆ ವಾಸ ಮಾಡಲು ಸರಿಯಾದ ಒಂದು ಸೂರನ್ನು ದೊರಕಿಸಿಕೊಡಬಹುದೇ ಎಂದು ಕಾದು ನೋಡಬೇಕಾಗಿದೆ. H M Harkuni, news forty three India, Shiggaon.
ನಿನ್ನ ಹೆಸರು ಏನು ತಂಗಿ?
ಶಾಯಿಸ್ತಾ ಸುಲೇಮಾನ್ ಹರ್ಕುಣಿ.
ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ತೊಗೊಂಡಿವ ಮಾರ್ಕ್ಸ್ ಕಾರ್ಡ್?
ಎಂಬತ್ತೆಂಟು.
ಎಂಬತ್ತೆಂಟು ಏನದು?
ಪರ್ಸೆಂಟೇಜ್.
ಎಷ್ಟು ತೊಗೊಂಡಿ ಅಂಕಗಳನ್ನು?
ಐದುನೂರ ನಲ್ವತ್ತೆಂಟು.
ಐದುನೂರ ನಲವತ್ತೆಂಟು. ಮುಂದೆ ಏನಾಗ್ಬೇಕಂತ, ಈ ಯಾವ ಮುಂದೆ ಏನು ಮಾಡಬೇಕು?
ಸೈನ್ಸ್ ಮಾಡಿ ಡಾಕ್ಟರ್ ಆಗ್ಬೇಕಂತ ಮಾಡಿ.
ಸೈನ್ಸ್ ಮಾಡಿ ಡಾಕ್ಟರ್ ಆಗ್ಬೇಕಂತ ಮಾಡಿ. ಇವ್ರು ಯಾರು ಇವರು?
ನಮ್ಮ ತಂದೆಯವರು.
ಇವ್ರು ಏನು ಮಾಡ್ತಾರೆ ಕೆಲಸ?
ಕೂಲಿ ಕೆಲಸ ಮಾಡ್ತಾರೆ.
ಕೂಲಿ ಕೆಲಸ ಮಾಡ್ತಾರೆ. ನಿಮ್ಮ ತಾಯಿಯರು?
ನಮ್ಮ ತಾಯಿಯರು ಟೇಲರ್ ಅದಾರ.
ಎಲ್ಲದಾರ ಅವರು?
ಇಲ್ಲಿ ಮನ್ಯಾಗ ಅದಾರ.
ಕರಿ ಅವರು. ನೀ ನಿಮ್ಮ ನಿಮ್ಮ ಮಗಳ ಹೆಸರೇನಪ್ಪ? ನಿಮ್ಮ ಮಗಳ ಹೆಸರು?
ರಾಜಮ್ಮ.
ರಾಜಮ್ಮ. ಹಾಂ, ಶಾಯಿಸ್ತ.
ಶಾಯಿಸ್ತ.
ಎಷ್ಟು ಎಷ್ಟು ಮಾರ್ಕ್ಸ್ ತೊಗೊಂಡಾಳ ಆಕಿ?
ಎಂಬತ್ತೆಂಟು.
ಎಂಬತ್ತೆಂಟು ಪರ್ಸೆಂಟೇಜ್ ಮಾಡ್ಯಾಳ.
ಇನ್ನು ಮುಂದೆ ಕಲ್ಸ್ಬೇಕಂದ್ರೆ ನೀಗೊಲ್ದ್ರಿ.
ಹಾಂ.
ನೋಡೋಣ, ಮತ್ತೆ ಕಲ್ಸೋದಾದ್ರೆ ವಿಚಾರ ಈಗ ಹಾಸ್ಟೆಲ್ ಪಾಸ್ಟೆಲ್ಗೆ ಹಾಕ್ಬೇಕಂತ ಮಾಡೀವಿ.
ಹಾಂ, ಏನು ಖುಷಿ ಆಗೈತಿ ಆ ಮಗಳು ಇಷ್ಟು?
ಹ್ಞೂ. ಹಾಂ, ಖುಷಿ ಆಗೈತೆ ರೀ.
ಹೆಂಗೆ ಖುಷಿ ಆಗೈತಿ?
ಆಕೆ ಈಗ ಫಸ್ಟ್ ಕ್ಲಾಸ್ ಬಂದಾಳ್ರಿ ನಮ್ಮ ಶಾಲ್ಯಾಗ.
ಯಾವ ಶಾಲೆಗೆ?
ಹ್ಞೂ, ಬೆಳಕು ಶಾಲೆ.
ಬೆಳವಲಕೊಪ್ಪ ಪ್ರೌಢಶಾಲೆಗೆ ಒನ್ ನಂಬರ್ ಬಂದಾಳ.
ಹಾಂ, ಒಂದು ನಂಬರ್.
ಹಾಂ, ಇದರಿಂದ ನಿಮಗೆ ತಂದೆ ತಾಯಿಗೆ ಖುಷಿ ಆಗೈತಿ.
ಹ್ಞೂ ರೀ.
ಮುಂದೆ ಏನು ಮಾಡ್ಬೇಕಂತ ಮಾಡ್ಯಾಳ ಮಗಳು?
ಮುಂದೆ ಡಾಕ್ಟ್ರ್ ಕಲಿಬೇಕಂತ ಮಾಡ್ಯಾಳ್ರಿ, ನಮ್ಗೆ ಶಕ್ತಿ ಇಲ್ಲ ಕಲ್ಸ್ಬೇಕಂದ್ರೆ.
ಡಾಕ್ ಡಾಕ್ಟ್ರ್ ಕಲಿಸ್ಬೇಕಂದ್ರೆ ಇಪ್ಪತ್ತು ಮೂವತ್ತು ಲಕ್ಷ ಕೊಟ್ಟು ಕಲ್ಸೋದಾಕೈತೆ.
ಆಗಂಗಿಲ್ಲ ರೀ.
ಮತ್ತೇನು ಮಾಡೋದು?
ನೋಡೋಣ ರೀ, ಯಾರನ್ನಾರ ಇದು ಮಾಡಿ.
ಯಾರು ದಾನಿಗಳು ಮುಂದೆ ಬಂದು ದಾನ ಮಾಡಿದರೆ ಮುಂದೆ ಕಲ್ಸ್ಬೇಕು ಅನ್ನೋದು ಒಂದು ಇದು ಐತಿ.
ಹ್ಞೂ ರೀ. ಹಾಂ, ಇಲ್ಲತ್ತಂದ್ರೆ ಇಷ್ಟಕ್ಕೆ ಬಿಡಿಸ್ಬಿಡೋಣ.
ಹಾಂ ಹಾಂ. ಈಗೇನು ನಿಮ್ಮ ಮನೆ ಹಿಂಗೆ ಐತಿ, ಹಿಂಗೆ ಯಾಕೆ ಐತಿ ಇದು?
ಹಾಂ, ಹಿಂಗೆ ಹಿಂಗೆ ಐತ್ರಿ, ಏನು ಇಲ್ಲೇ ಅಲ್ರಿ ಯಾವ.
ಕರೆಂಟ್ ಐತಿಲ್ಲ ಮನೆ?
ಹಾಂ, ಐತ್ರಿ.
ಹಾಂ,
ಐತ್ರಿ, ಒಂದಿನ ಹೋಕತಿ, ಒಂದಿನ ಬ ಬರ್ತೈತಿ.
ಮನೆ ಯಾರು ಪಂಚಾಯತಿಯವರು, ಪ ಸರ್ಕಾರದವರು ಯಾರು ಹಾಕಿಲ್ಲ?
ಯಾರು ಇಲ್ರಿ, ಯಾರು ಏನು ಮಾಡಿಲ್ಲ. ಒಂದು ಒಮ್ಮೆ ಐವತ್ತು ಸಾವಿರ ಬಂದಿತ್ತು ರೀ, ಐವತ್ತು ಸಾವಿರದಾಗ ಅದು ಅಷ್ಟು ಕಟ್ಸೀವಿ ರೀ.